ಹಾಯ್ ಮಕ್ಕಳೇ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ತಾನೇ? ಇಂದು ನಾವು ಒಂದನೇ ತರಗತಿಯಲ್ಲಿ ಮೂರರ ಪರಿಚಯವನ್ನು ಮಾಡಿಕೊಳ್ಳೋಣ ಬನ್ನಿ. ಓದುವುದು ಮತ್ತು ಬರೆಯುವುದು ಯಾವ ರೀತಿಯಾಗಿ ಎಂದು ತಿಳಿದುಕೊಳ್ಳೋಣ. ಮೂರು ಗೊಂಬೆಗಳು ಮೂರಿವೆ. ಬೆಕ್ಕುಗಳು ಮೂರು. ಬಲೂನುಗಳು ಮೂರು. ಹೂವುಗಳು ಮೂರು. ಮಂಗಗಳು ಮೂರು. ಮಕ್ಕಳೇ, ಈಗ ಚಿತ್ರವನ್ನು ನಿರೀಕ್ಷಿಸಿ. ಈ ಚಿತ್ರದಲ್ಲಿ ಸ್ಟಂಪುಗಳು ಮೂರಿವೆ, ಎಲೆಗಳು ಮೂರು, ಬೆರಳುಗಳು ಮೂರು. ಈಗ ಈ ಕುಲ್ಲ ಇರ್ತಕ್ಕಂಥ ಗೋಲಿನಲ್ಲಿ ಮೂರು ಮೊಣೆಗಳನ್ನು ತೆಗಿ ಎಂದಿದ್ದಾರೆ, ತೆಗೆಯೋಣ. ಮೂರು ಮೊಣೆಗಳನ್ನು ತೆಗೆದೆವು. ಈಗ ನಾವು ಏನು ಮಾಡೋಣ? ಮೂರು ವಸ್ತುಗಳಿಗೆ ಬಣ್ಣವನ್ನು ತುಂಬೋಣ. ಮೂರು ಬ್ಯಾಟು, ಮೂರು ಚೆಂಡು, ಮೂರು ಸ್ಟಂಪುಗಳಿಗೆ. ಈಗ ಮೂರು ಮೂರು ಎಲ್ಲಕ್ಕೂ ಮೂರನ್ನು ಬಣ್ಣ ತುಂಬಿದ್ದೇವೆ. ಈಗ ನಾವು ಮೂರರ ಲೇಖನವನ್ನು ಯಾವ ರೀತಿಯಾಗಿ ಮಾಡಬೇಕಂತ ನೋಡಿದ್ದೇವೆ. ಈಗ ಮೂರರ ಲೇಖನದ ದೃಢೀಕರಣವನ್ನು ಮಾಡಿಕೊಳ್ಳೋಣ ಮಕ್ಕಳೇ. ಈ ರೀತಿಯಾಗಿ ಮನೆಯಲ್ಲಿ ಇದರ ದೃಢೀಕರಣವನ್ನು ಮಾಡಿಕೊಳ್ಳಿ. ಧನ್ಯವಾದಗಳು.